ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಿನ್ನೆ ದಿವಸ ತದಿಗೆ ಗೌರಿ ಅಂದರೆ ಚೈತ್ರ ಗೌರಿಯನ್ನು ಕೂಡಿಸಿದ್ದೆ ನಾನು. ಹಾಗಾಗಿ ನಿಮಗೆಲ್ಲ ಗೊತ್ತಿದೆ, ಪೋಸ್ಟ್ ಹಾಕಿದ್ದೆ, ಫೋಟೋಸ್ ಎಲ್ಲ ವಿಡಿಯೋ ಹಾಕ್ತೀನಿ ಅಂತ ಸಹ ಹೇಳಿದ್ದೆ. ಹಾಗಾಗಿ ಇವತ್ತು ನಿಮಗೆ ನಿನ್ನೆ ದಿವಸದ ನಮ್ಮನೆ ಪೂಜೆ ವಿಡಿಯೋವನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನೋಡ್ರಿ, ನಾನು ಮರಳನ್ನು ಇಟ್ಕೊಂಡಿದ್ದೀನಿ, ಅಂದರೆ ಸಮುದ್ರದಿಂದ ತಂದಂತಹ ಮರಳು. ನಾವು ಮರಳು ಗೌರಿನೇ ಪೂಜೆ ಮಾಡೋದು, ನಮ್ಮ ಮನೇಲಿ ಅದೇ ಪದ್ಧತಿ. ಈ ಥರ ಐದು ಗೋಪುರದ ಥರ ಮಾಡಿಬಿಟ್ಟು ಮರಳಿಂದ ಗೌರಿಯನ್ನು ಪೂಜೆ ಮಾಡ್ತೀವಿ. ಇದಕ್ಕೆ ಮತ್ತು ಕಳಸ ಕೂಡಿಸ್ಬೇಕಲ್ವ, ಅದಕ್ಕೆ ಒಂದು ಗಿಂಡಿ. ಇದು ಮೊನ್ನೆ ಸಂಜೆ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮತ್ತು ಕೋಸಂಬರಿ ಪಾನಕಕ್ಕೆ ದೀಪಗಳಿಗೆ ಬತ್ತಿ ಹಾಕ್ಕೊಂಡು ಇಟ್ಕೊಂಡಿದ್ದೆ, ಗೆಜ್ಜೆ ವಸ್ತ್ರ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗೆಯೇ ಅರಿಶಿನ ಕುಂಕುಮ ಹಾಕಿಡೋದಕ್ಕೆ ಮತ್ತು ಬಳೆ ಬಿಚ್ಚೋಲೆ, ಕಾಲುಂಗುರ, ಕರಿಮಣಿ ಎಲ್ಲನೂ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ನಿನ್ನೆ ಅಂದರೆ ನಿನ್ನೆ ಬೆಳಗ್ಗೆ ನಾನು ಗೌರಿ ಸ್ಥಾಪನೆಯನ್ನು ಮಾಡಿಕೊಂಡೆ. ಯಾರಿಗೆ ಉಗಾದಿ ಪಾಡ್ಯ ಆದಮೇಲೆ ತದಿಗೆ ದಿವಸ ಗೌರಿಯನ್ನು ಕೂಡ್ಸೋದಕ್ಕಾಗಿರೋದಿಲ್ವೋ ಅಂಥವರು ನಿನ್ನೆ ದಿವಸ ಅಂದರೆ ಮಧ್ಯದ ತದಿಗೆ ಕೂಡಿಸ್ಕೋಬೋದು. ಮತ್ತು ಕೊನೆಯ ದಿವಸ ಅಂದರೆ ಅಕ್ಷಯ ತೃತೀಯ ತದಿಗೆನೂ ಒಂದು ದಿನ ಕೂಡಿಸ್ಕೊಂಡು ಪೂಜೆಯನ್ನು ಮಾಡ್ಕೋಬೋದು. ಈಗ ನೋಡಿರಿ, ನಿನ್ನೆ ದಿನದ ಪೂಜೆಯನ್ನು ತೋರಿಸ್ತಾ ಇದ್ದೀನಿ. ಫಸ್ಟು ರಂಗೋಲಿ ಹಾಕ್ಕೊಂಡು ಮಣೆ ಹಾಕ್ಕೊಂಡು ಮಣೆ ಮೇಲೆ ಒಂದು ಚೂರು ಚೂರು ಅಕ್ಕಿಯನ್ನು ಹಾಕ್ಕೋಬೇಕು. ಹಾಗೆ ಗೌರಿಯನ್ನು ಕೂಡಿಸ್ಬಾರ್ದು, ಅದಕ್ಕೋಸ್ಕರ ಅಕ್ಕಿ ಮೇಲೆ ಅರಶಿನ ಕುಂಕುಮ ಮಂತ್ರಾಕ್ಷತೆ ಕಾಳನ್ನು ಹಾಕಿಬಿಟ್ಟು ಈಗ ಗೌರಿ ಸ್ಥಾಪನೆಯನ್ನು ಮಾಡ್ಕೊತಾ ಇದ್ದೀನಿ. ಒಂದು ದಿನದ ಪೂಜೆ ಹೇಗೆ ಮಾಡಬೇಕು ತಿಳಿಸ್ಕೊಡ್ರಿ ಅಂತ ಕೇಳಿದ್ರಿ. ಯಾರು ಇನ್ನೂ ಗೌರಿನ ಕೂಡಿಸ್ಕೊಂಡಿಲ್ವೋ ಅಂಥವರು ಅಕ್ಷಯ ತೃತೀಯ ತದಿಗೆ ದಿನ ಈ ಥರ ಗೌರಿಯನ್ನು ಕೂಡಿಸ್ಕೊಂಡು ಪೂಜೆಯನ್ನು ಮಾಡ್ಕೊಳ್ರಿ. ನಾನಿಲ್ಲಿ ಮರಳಿಂದ ಗೌರಿನ ಪೂಜೆ ಮಾಡೋದು, ನಮ್ಮ ಮನೇಲಿ ಇದೇ ಪದ್ಧತಿನೇ ಇರೋದು. ಈ ಥರ ಮರಳು ತೊಗೊಂಡು ಬಂದಿರ್ತೀವಿ ಸಮುದ್ರಗಳಿಗೆ ಹೋದಾಗ, ಅದೇ ಮರಳನ್ನು ತಟ್ಟೆಯಲ್ಲಿ ಹಾಕಿಬಿಟ್ಟು ಬೆಳ್ಳಿ ತಟ್ಟೆಯಲ್ಲಿ ಈ ಥರ ಐದು ಗೋಪುರಗಳನ್ನು ಮಾಡಿ ಗೌರಿ ಪೂಜೆಯನ್ನು ಮಾಡ್ತೀವಿ. ನಾವೀಗ ಸಮುದ್ರಗಳಿಗೆ ಸ್ನಾನಗಳಿಗೆ ಹೋದಾಗ ಅಥವಾ ನದಿ ಸ್ನಾನಕ್ಕೆ ಹೋದಾಗ ಹೇಗೆ ನಾವು ಗೌರಿಯನ್ನು ಮಾಡಿ ಪೂಜೆ ಮಾಡ್ತೀವಲ್ವ, ಅದೇ ಥರ. ಕೆಲವ್ರ ಮನೆಗಳಲ್ಲಿ ಅರಶಿನದ ಗೌರಿ ಇರುತ್ತೆ, ಕೆಲವ್ರ ಮನೆಗಳಲ್ಲಿ ಉಯ್ಯಾಲೆ ಗೌರಿ ಪದ್ಧತಿ ಇರುತ್ತೆ. ಯಾವ ಥರ ನಿಮ್ಮ ಮನೆಗಳಲ್ಲಿ ಪದ್ಧತಿ ಇದೆಯೋ ಅದೇ ಥರನೇ ಗೌರಿ ಪೂಜೆಯನ್ನು ಮಾಡ್ಕೋಬೇಕು. ನೋಡಿರಿ, ಹೀಗೆ ಐದು ಗೋಪುರಗಳನ್ನು ಮಾಡಿ, ಅಂದರೆ ಮಧ್ಯದಲ್ಲಿ ಒಂದು ಗೋಪುರ, ನಾಲ್ಕು ಮೂಲೆಗೆ ನಾಲ್ಕು ಗೋಪುರ, ಈ ಥರ ಮಾಡ್ಕೊಂಡ್ಬಿಟ್ಟು ಅರಶಿನ ಕುಂಕುಮ ಮಂತ್ರಾಕ್ಷತೆ ಕಾಳನ್ನು ಹಾಕಿ ಪೂಜೆಯನ್ನು ಮಾಡ್ಕೊಳ್ಳು. ಶಾಸ್ತ್ರೋಕ್ತವಾಗಿ ನಿಮಗೆ ಪೂಜೆ ಹೇಗೆ ಮಾಡ್ಕೊಳ್ಳೋದು ಅಂತ ಸಂಕಲ್ಪಪೂರ್ವಕವಾಗಿ ತಿಳಿಸ್ಕೊಟ್ಟಿದ್ದೆ ಫಸ್ಟ್ಗೆ ಗೌರಿಯನ್ನು ಕೂಡಿಸೋವಾಗ. ಅದೇ ಪ್ರಕಾರ ನಾನು ಪೂಜೆಯನ್ನು ಮಾಡಿಕೊಂಡೆ. ಈಗ ಕಳಸ ಸ್ಥಾಪನೆಯನ್ನು ಮಾಡ್ತಾಯಿದ್ದೀನಿ. ನೀವು ಅಕ್ಷಯ ತೃತೀಯ ಪೂಜೆ ಮಾಡೋರು ಇದೇ ಥರನೇ ಗೌರಿಯನ್ನು ಕೂಡಿಸ್ಕೊಂಡು ಪೂಜೆಯನ್ನು ಮಾಡಿಕೊಂಡು ಶಾಸ್ತ್ರೋಕ್ತವಾಗಿ ಆಮೇಲೆ ನೈವೇದ್ಯ ಆರತಿ ಎಲ್ಲ ಮಾಡ್ಕೊಂಡು ಆದಮೇಲೆ ಗೌರಿ ವಿಸರ್ಜನೆಯನ್ನು ಮಾಡ್ಕೋಬೋದು. ಸಂಜೆ ಸಹ ಗೌರಿ ವಿಸರ್ಜನೆಯನ್ನು ಮಾಡ್ಕೋಬೋದು. ಅವತ್ತು ತೆಗೆಯೋದಕ್ಕೆ ಹೋಗಬೇಡ್ರಿ, ಸುಮ್ಮನೆ ಕಳಸ ಕದಲಿಸಿ ಗೌರಿಯನ್ನು ಕದಲಿಸಿ ಇಟ್ಟಿರ್ರಿ, ಮಾರನೇ ದಿವಸ ಗೌರಿಯನ್ನು ತೆಕ್ಕೋಬೋದು. ಈಗ ಕಳಸ ಕೂಡಿಸ್ತಾ ಇದ್ದೀನಿ. ಕಳಸದಲ್ಲಿ ಅರಿಶಿನ, ಕುಂಕುಮ, ಮಂತ್ರಾಕ್ಷತೆ ಕಾಳನ್ನು ಹಾಕಿಬಿಟ್ಟು ಸುತ್ತು ಒಂದು ಸ್ವಲ್ಪ ನಾನು ಕಳಸಕ್ಕೆ ಅರಿಶಿನ ಹಚ್ಚಿಬಿಟ್ಟು ಕುಂಕುಮ ಹಚ್ಚಿದ್ದೀನಿ. ನೀವು ಸುಣ್ಣ ಸಹ ಹಚ್ಕೊಂಡು ಕುಂಕುಮವನ್ನು ಹಚ್ಕೋಬೋದು. ಈಗ ಕಳಸದಲ್ಲಿ ಎರಡು ವೀಳ್ಯದೆಲೆ ಇಟ್ಬಿಟ್ಟು ಮಾವಿನಕಾಯಿ ಇಟ್ಬಿಟ್ಟು ಕಳಸವನ್ನು ಸ್ಥಾಪನೆ ಮಾಡ್ಕೊಂಡಿದ್ದೀನಿ. ಗೌರಿಯ ಬಲಭಾಗದಲ್ಲಿ ಕಳಸವನ್ನು ಕೂಡಿಸ್ಕೋಬೇಕು. ಸ್ನೇಹಿತರೆ, ವಿಡಿಯೋ ಸ್ವಲ್ಪ ಕ್ಲಿಯರಾಗಿ ನಿಮಗೆ ಗೊತ್ತಾಗ್ತಾ ಇಲ್ಲ, ಯಾಕಂದರೆ ಇದು ನಾನು ತೆಗೆದಿದ್ದಲ್ಲ, ಮಡಿಯಿಂದ ನಾನು ಪೂಜೆ ಮಾಡ್ತಾಯಿದ್ದೆ, ನಮ್ಮ ಮನೆಯವರು ಶೂಟ್ ಮಾಡಿದ್ದಾರೆ, ಹಾಗಾಗಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ ನೋಡಿರಿ. ಈಗ ದೀಪಗಳನ್ನು ಹಚ್ಚಿಟ್ಟು ಫಸ್ಟು ಗಣಪತಿ ಪೂಜೆಯನ್ನು ಮಾಡ್ಕೊತಾ ಇದ್ದೀನಿ. ಗಣಪತಿ ವಿಗ್ರಹ ಇದ್ದರೆ ಮಾಡ್ಕೋಬೋದು, ಇಲ್ಲ ಅಂತಂದರೆ ಅಡಿಕೆ ಬೆಟ್ಟ ಇಟ್ಕೊಂಡು ಪೂಜೆಯನ್ನು ಮಾಡ್ಕೊಳ್ಳೋದು. ಗಣಪತಿ ಪೂಜೆಯನ್ನು ಮಾಡ್ಕೊಂಡಾದಮೇಲೆ ನಾವು ಗೌರಿ ಪೂಜೆಯನ್ನು ಮಾಡ್ಕೋಬೇಕು. ನಿನ್ನೆ ದಿವಸ ಸ್ವಲ್ಪ ಲೇಟ್ ಆಯಿತು ಸ್ನೇಹಿತರೆ, ವಿಡಿಯೋ ಹಾಕಬೇಕು ಅಂತ ಅಂದ್ಕೊಂಡೆ. ಪೂಜೆ ಮತ್ತು ಅಡುಗೆ ನೈವೇದ್ಯ ಎಲ್ಲ ಲೇಟ್ ಆಯಿತು. ಮತ್ತು ಊರಿಂದ ನಮ್ಮ ಅಮ್ಮನೂ ಬಂದಿದ್ದಾರೆ, ಹಾಗಾಗಿ ಸ್ವಲ್ಪ ಸಂಡಿಗೆ ಉಪ್ಪಿನಕಾಯಿ ಎಲ್ಲ ಪ್ರೋಗ್ರಾಮ್ ಇಟ್ಕೊಂಡಿದ್ದೀನಿ. ನಿಮ್ಗೆ ಹೇಳಿದ್ದೆ ಹಿಂದೆ, ಎಲ್ಲ ವೀಡಿಯೋಸ್ನು ನಾನು ಕುಕ್ಕಿಂಗ್ ಚಾನಲಲ್ಲಿ ಹಾಕ್ತೀನಿ ಸ್ನೇಹಿತರೆ. ಅರಳು ಸಂಡಿಗೆ ಮಾಡ್ತಾಯಿದ್ದೀವಿ, ಎಲ್ಲ ಸಂಡಿಗೆಗಳನ್ನು ಮಾಡ್ಕೊತಾ ಇದ್ದೀನಿ. ನಾನು ಗೊಬ್ಳಿಗೆ ಅಂದರೆ ಅಷ್ಟು ಗೊತ್ತಾಗಲ್ಲ ನನಗೆ, ಅಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ, ಹಾಗಾಗಿ ಅಮ್ಮನ ಕರೆಸ್ಕೊಂಡಿದ್ದೀನಿ. ನಮ್ಮ ಚಿಕ್ಕಮ್ಮನೂ ಬಂದಿದ್ದಾರೆ, ಅವರು ತಿರುಪತಿಯಿಂದ ಬಂದಮೇಲೆ ಊರಿಗೆ ಬಂದಿದ್ದಾರೆ. ಅಮ್ಮ ನಮ್ಮ ಮನೆಗೆ ಬಂದು ತುಂಬ ವರ್ಷ ಆಗಿತ್ತು, ನಮ್ಮ ಚಿಕ್ಕಮ್ಮನೂ ಬಂದಿರಲಿಲ್ಲ, ಒಂದು ಮೂರ್ನಾಲ್ಕು ವರ್ಷ ಆಗಿತ್ತು. ಹಾಗಾಗಿ ಬನ್ನಿರಿ ಅಂತ ನಾನು ತುಂಬ ಕರೀತಾ ಇದ್ದೆ, ಹಾಗಾಗಿ ಇವಾಗ ಬಂದಿದ್ದಾರೆ.
ಹೊಳೆಯೂತ ಕರಡಿ ಕಂಕಣದುಂಡು ಕರದಲ್ಲಿ ಹೊಳೆಯೂತ ಕರುಳನ ಮ್ಯಾಲೆ
ನೆನ್ನೆನೇ ಬಂದರು, ಹಾಗಾಗಿ ನನಗೂ ವೀಡಿಯೋ ಹಾಕೋದಕ್ಕಾಗಲಿಲ್ಲ ಸ್ನೇಹಿತರೆ. ಈಗ ನೋಡಿರಿ, ಗೌರಿ ಪೂಜೆಯನ್ನು ಮಾಡ್ಕೊತಾ ಇದ್ದೀನಿ. ಸಂಕಲ್ಪ ಮಾಡಿಕೊಂಡು ಶಾಸ್ತ್ರೋಕ್ತವಾಗಿ ಗೌರಿಯನ್ನು ಆವಾಹನೆ ಮಾಡಿಕೊಂಡು ಸ್ಥಾಪನೆ ಮಾಡಿ ಪೂಜೆಯನ್ನು ಮಾಡಬೇಕು. ಯಾವುದೇ ಕಾರಣಕ್ಕೂ ನಾವು ಇಟ್ಟಿರುವಂಥ ಗೌರಿಯನ್ನು ಕದಲಿಸ್ಲಿಕ್ಕೆ ಹೋಗಬಾರ್ದು.
ಲಕ್ಷ್ಮೀ ಮಾತಾ ಜಯ ಗೌರಿ ಮಾತಾ.
ನಿಧಾನಕ್ಕೆ ಅಲಂಕಾರವನ್ನು ಮಾಡ್ಕೋಬೇಕು. ಹೂವೆಲ್ಲ ಹಾಕಿ ಗೆಜ್ಜೆ ವಸ್ತ್ರ ಏರಿಸ್ಬಿಟ್ಟು, ಮತ್ತು ಕಳಸಕ್ಕೂ ಅಷ್ಟೇ ಗೆಜ್ಜೆ ವಸ್ತ್ರ ಹೂವನ್ನು ಏರಿಸಿ ಪೂಜೆಯನ್ನು ಮಾಡ್ಕೊಳ್ಳೋದು. ಮತ್ತು ದವನ ಎಲ್ಲ ತಂದ್ಕೊಂಡಿದ್ದೆ, ದವನ ಮರುಗ ಎಲ್ಲ ಏರಿಸ್ಬಿಟ್ಟು ಹಾಡುಗಳನ್ನು ಹೇಳ್ತಾ ಗೌರಿಯ ಹಾಡುಗಳನ್ನು ಗೌರಿ ಪೂಜೆಯನ್ನು ಮಾಡ್ಕೊಳ್ಳೋದು.
ಶ್ರೀತ ಪಾದ ಕಿಂಕಿಣಿಯೇ, ಶ್ರೀತ ವಿಠಲನ ಪಾದ ಕಿಂಕಿಣಿಯೇ, ಆದರಿಸುವೆನ ಆದರಿಸುವೆನ ಮಾತಾಡೆ
ಮತ್ತು ತುಂಬ ಜನ ಕೇಳ್ತಾಯಿದ್ರಿ ನಿಮ್ಮ ಕುಕ್ಕಿಂಗ್ ಚಾನಲ್ ಹೆಸರೇನು ಮೇಡಮ್ ಅಂತ.
ಮಾತಾ.
ಸೌಮ್ಯ ಕುಕ್ಕಿಂಗ್ ಚಾನಲ್ ಅಂತ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಅಲ್ಲಿ ನೀವು ನನ್ನ ಎಲ್ಲ ಅಡುಗೆ ವಿಡಿಯೋಗಳನ್ನು ನೋಡ್ಕೋಬೋದು.
ನಮಃ. ಶತ್ರುಸಂಹ ಸಂಹರ್ತ್ರೆ ನಮಃ.
ಒಂದು ಹಬ್ಬದ ವಿಡಿಯೋಗಳನ್ನು, ಅಡುಗೆ ವಿಡಿಯೋಗಳನ್ನು ನೀವು ನೋಡ್ಬೋದು.
ತ್ರಿಪುರಾಯೈ ನಮಃ. ತ್ರಿಪುರ ತ್ರಿಪುರೇಶ್ವರ್ಯೈ ನಮಃ.
ನಾನಿಲ್ಲಿ ಕುಂಕುಮಾರ್ಚನೆಯನ್ನು ಮಾಡ್ತಾಯಿದ್ದೆ.
ಶ್ರೀ ಶಾರದಾ ಸಂಸೇವ್ಯಾಯೈ ನಮಃ.
ಅಷ್ಟೋತ್ತರ ಹೇಳ್ಕೊಂಡು ಪುಷ್ಪಾರ್ಚನೆಯೂ ಮಾಡಿದ್ದೀನಿ, ಹಾಗೆಯೇ ಕುಂಕುಮಾರ್ಚನೆ ಸಹ ಮಾಡಿಕೊಂಡು ಅಡುಗೆ ನೈವೇದ್ಯ ಮಾಡಿದ್ದೆ.
ಶ್ರೀ ಸಿಂಹಾಸನೇಶ್ವರ್ಯೈ ನಮಃ. ಶ್ರೀಮನ್ಮುನಿ ಶ್ರೀಮನ್ಮನೀಂದ್ರ ಸಂಸೇವ್ಯಾಯೈ ನಮಃ.
ಮಡಿ ಅಡುಗೆ ಮಾಡಿದ್ದೆ ಇದ್ಲು ಒಲೆಯಲ್ಲಿ. ಆ ವಿಡಿಯೋ ನಿಮಗೆ ಕುಕ್ಕಿಂಗ್ ಚಾನಲಲ್ಲಿ ಸಿಗುತ್ತೆ ಸ್ನೇಹಿತರೆ. ನನಗೂ ಸ್ವಲ್ಪ ಬಿಡುವಿಲ್ಲ ಸ್ನೇಹಿತರೆ, ಮನೇಲಿ ಬಂದಿದ್ದಾರಲ್ವ, ಹಾಗಾಗಿ ಸ್ವಲ್ಪ ಅಡುಗೆ ಕೆಲಸ ಇದೇ ಆಗಿದೆ. ನೋಡ್ತಾ ಇದ್ದೀರಿ, ಅಡುಗೆ ನೈವೇದ್ಯ ಆಯಿತು, ಗೌರಿಗೆ ಆರತಿ ಆಯಿತು.
ಇಷ್ಟು ನಮ್ಮನೆಯ ಚೈತ್ರ ಗೌರಿಯ ವಿಡಿಯೋ. ಇನ್ನು ಹೇಳಿದೆ ನಿಮಗೆ ಸ್ವಲ್ಪ ಮಾವಿನಕಾಯಿ ಉಪ್ಪಿನಕಾಯಿ, ಹಪ್ಪಳಗಳು, ಸಂಡಿಗೆಗಳು, ಅರಳು ಸಂಡಿಗೆ ಇದನ್ನೆಲ್ಲ ಮಾಡೋ ಪ್ರೋಗ್ರಾಮ್ ಇಟ್ಕೊಂಡಿದ್ದೀನಿ. ಹಾಗಾಗಿ ಸ್ವಲ್ಪ ಬಿಡುವಿಲ್ಲ ನನಗೆ. ನಿಮ್ಗೆ ಅದೆಲ್ಲ ವಿಡಿಯೋ ಬೇಕು ಅಂತಂದರೆ ನನ್ನ ಕುಕ್ಕಿಂಗ್ ಚಾನಲ್ಗೆ ಹೋಗ್ರಿ, ಸಿಗುತ್ತೆ. ವೀಡಿಯೋಸ್ನು ಶೇರ್ ಮಾಡ್ತೀನಿ ಸ್ನೇಹಿತರೆ. ಇದಿಷ್ಟು ಗೌರಿ ಹಬ್ಬದ ವಿಡಿಯೋ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.